ಯಾದಗಿರಿ ನಗರದ ಮಹಾತ್ಮ ಗಾಂಧಿ ವೃತ್ತದಲ್ಲಿ ಇದೇ ನವೆಂಬರ್ 28ರಂದು ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಘಟಕದಿಂದ ಹಮ್ಮಿಕೊಂಡಿರುವ ಗಿರಿನಾಡ ಉತ್ಸವ ಕಾರ್ಯಕ್ರಮದ ಅಂಗವಾಗಿ ಭಿತ್ತಿಪತ್ರಗಳ ಬಿಡುಗಡೆ ಸಮಾರಂಭವನ್ನು ನಡೆಸಲಾಯಿತು. ಸೋಮವಾರ ಮಧ್ಯಾಹ್ನ 2 ಗಂಟೆಗೆ ಯಾದಗಿರಿ ನಗರದ ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾ ಕಾರ್ಯಾಲಯದಲ್ಲಿ ಸಂಘಟನೆಯ ಜಿಲ್ಲಾಧ್ಯಕ್ಷ TN Bhimu Nayak ಅವರ ಅಧ್ಯಕ್ಷತೆಯಲ್ಲಿ ನಡೆದಂಥ ಈ ಒಂದು ಸಭೆಯಲ್ಲಿ ಅನೇಕ ಮುಖಂಡರು ಕೂಡ ಭಾಗವಹಿಸಿದರು. ಕರವೇಯ ಜಿಲ್ಲಾ ಗೌರವಾಧ್ಯಕ್ಷ ಸಂತೋಷ್ ನಿರ್ಮಲ್ಕರ್, ತಾಲೂಕಾಧ್ಯಕ್ಷ ಮಲ್ಲು ಮಾಳಿಕೇರಿ, ವಡಗೇರ ತಾಲೂಕಾಧ್ಯಕ್ಷ ಅಬ್ದುಲ್ ಚಿಗಾನೂರ್ ಸೇರಿದಂತೆ ಇನ್ನು ಸಿದ್ಲಿಂಗ್ ರೆಡ್ಡಿ ಯಲ್ಲೇರಿ ಹಾಗೂ ವಿಶ್ವನಾಥ್ ಸೇರಿ ಅನೇಕರು ಕೂಡ ಈ ಒಂದು ಸಭೆಯಲ್ಲಿ ಭಾಗವಹಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ TN Bhimu Nayak ಭಿತ್ತಿಪತ್ರಗಳನ್ನು ಬಿಡುಗಡೆಗೊಳಿಸಿ ಮಾತನಾಡಿ, ಇದೇ 28ನೇ ತಾರೀಕಿನಂದು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ 7 ವರ್ಷಗಳ ಕಾಲದಿಂದ ಕರ್ನಾಟಕ ರಕ್ಷಣಾ ವೇದಿಕೆ ಗಿರಿನಾಡ ಉತ್ಸವವನ್ನು ನಡೆಸಿಕೊಂಡು ಬರಲಿದೆ. ಸಾಧಕರಿಗೆ ಸನ್ಮಾನ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸೇರಿದಂತೆ ಇನ್ನೂ ಹಲವು ಕಾರ್ಯಕ್ರಮಗಳು ಕೂಡ ಈ ಸಂದರ್ಭದಲ್ಲಿ ಜರುಗಲಿವೆ ಎಂದು ಸಮಗ್ರವಾದಂಥ ಮಾಹಿತಿಯನ್ನು ನೀಡಿದರು.
ಸುದ್ದಿಗೋಷ್ಠಿ ಉದ್ದೇಶ ಏನಪ್ಪ ಅಂತಂದ್ರೆ, ಪ್ರತಿ ವರ್ಷ ಇವತ್ತು ನಾವು ಪ್ರಾರಂಭ ಮಾಡಿ 7ನೇ ವರ್ಷ ಇದು ಯಾದಗಿರಿ ಜಿಲ್ಲೆಯಲ್ಲಿ. ಮೊದಲಿಂದ ಸುಮಾರು 18 ವರ್ಷದಿಂದ ನಿರಂತರವಾಗಿ ಹೋರಾಟ ಮಾಡ್ಕೊಂಡು ಬಂದು ನಾವು ಈ ಯಾದಗಿರಿ ನಗರದಲ್ಲಿ 7ನೇ ವರ್ಷ ಇದೆ. ಪ್ರತಿ ವರ್ಷ ನವೆಂಬರ್ದಲ್ಲಿ ಲಾಸ್ಟ್ ದಿನಾಂಕ ಒಂದು ನಿಗದಿ ಮಾಡ್ತೀವಿ. ಆ ದಿನಾಂಕದಲ್ಲಿ ಅಂತ ಇದೇ ತಿಂಗಳು 28ನೇ ತಾರೀಕು ಶುಕ್ರವಾರದಂದು ಸಾಯಂಕಾಲ 5 ಗಂಟೆಗೆ ನಗರದ ಮಹಾತ್ಮ ಗಾಂಧಿ ವೃತ್ತದಲ್ಲಿ ಇವತ್ತೇನು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಬರುವಂಥ ಜಿಲ್ಲೆ ಆದಂಥ ಯಾದಗಿರಿಯಲ್ಲಿ ಗಡಿನಾಡು ಉತ್ಸವ 2025ರಂದು ಇವತ್ತೇನು ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟ ಮತ್ತು ಸಭೆಗಳು, ಗ್ರಾಮ ಘಟಕ ಮತ್ತು ಸಮಸ್ಯೆಗಳ ಕುರಿತು ಹೋರಾಟ ಒಳ್ಳೆಯ ಅಲ್ಲ, ಒಂದು ಸಂಸ್ಕೃತಿ ಕಾರ್ಯಕ್ರಮ, ವಿವಿಧ ಕಲಾವಿದರಿಂದ ಒಂದು ಮನೋರಂಜನೆ ಹಾಗೂ ಹಾಸ್ಯಗಳು ಮಾಡ್ತಾ ಜನರಿಗೆ ಒಂದು ರಕ್ಷಣಾ ವೇದಿಕೆ ಒಂದು ಸಂದೇಶ, ಸಂಸ್ಕೃತಿ, ಪರಂಪರೆ ನಮ್ದು ಯಾವ ರೀತಿಯಾಗಿ ಇರಬೇಕು ಅಂತೇಳಿ ಆ ವಿಚಾರ ಇಟ್ಕೊಂಡು ಒಂದು ವರ್ಷ ಒಂದು ಕಾರ್ಯಕ್ರಮ ಮಾಡ್ತೀವಿ. ಮತ್ತು ಬೇರೆ ಉದ್ದೇಶ ಏನಿಲ್ಲ. ನಮ್ಮ ಉದ್ದೇಶ ಭಾಗದಲ್ಲಿರುವಂಥವ್ರನ್ನ ಮತ್ತು ಇದೇ ಕಾರ್ಯಕ್ರಮದಲ್ಲಿ 5 ಜನ ಸಾಧಕರು ಕೂಡ ಸನ್ಮಾನ ಮಾಡ್ತೀವಿ. ಅದು ಯಾವ ರೀತಿ ಅಂತಂದ್ರೆ, ನಾವು ನಮ್ಮ ಜಿಲ್ಲಾ ಪದಾಧಿಕಾರಿಗಳು, ನಮ್ಮ ತಾಲೂಕು ಅಧ್ಯಕ್ಷರು ಸೇರಿ ನಾವು ಆಯ್ಕೆ ಮಾಡ್ತೀವಿ. ಯಾರನ್ನೂ ಅವ್ರನ್ನೂ ಇವ್ರನ್ನ ಅಂಬೋದು ನಾವೇನು ಯಾರಿಗೆ ಕೇಳಿಲ್ಲ, ನಾವೇ ಸ್ವತಃ ಕುರ್ಚಿ ಕೊಡಪ್ಪ ಆಯ್ಕೆ ಮಾಡ್ತೀವಿ. ಯಾವಾಗಲೂ 5 ಕ್ಷೇತ್ರದಲ್ಲಿ ಸಾಹಿತ್ಯ, ಮಾಧ್ಯಮ ಕ್ಷೇತ್ರ, ಸಾಮಾಜಿಕ ಕ್ಷೇತ್ರ, ವೈದ್ಯಕೀಯ ಕ್ಷೇತ್ರ ಹಾಗೂ ಕ್ರೀಡೆ ಕ್ಷೇತ್ರ 5 ಜನ, ಪ್ರತಿ ವರ್ಷ 5 ಜನ ಆಯ್ಕೆ ಮಾಡ್ತೀವಿ. ಹಾಗಾಗಿ ಈ ವರ್ಷ ಕೂಡ 5 ಜನನ ಆಯ್ಕೆ ಮಾಡಿದ್ವಿ. ಸಾಹಿತ್ಯ ಕ್ಷೇತ್ರದಿಂದ ಶ್ರೀನಿವಾಸ್ ಜಾಲೆ ಅವರನ್ನು ತೊಗೊಂಡಿದ್ದೀವಿ. ಅದೇ ರೀತಿಯಾಗಿ ಮಾಧ್ಯಮ ಕ್ಷೇತ್ರದಿಂದ ಅಶೋಕ್ ಅವರನ್ನು ತೊಗೊಂಡಿದ್ದೀವಿ. ಮತ್ತು ಸಾಮಾಜಿಕ ಕ್ಷೇತ್ರದಿಂದ ಚೆನ್ನಪ್ಪ ಮನೆಗುಂದಿ ಅವರನ್ನು ತೊಗೊಂಡಿದ್ದೀವಿ. ಮತ್ತು ವೈದ್ಯಕೀಯ ಕ್ಷೇತ್ರದಿಂದ ನಿಂಗಮ್ಮ ಮಡಿವಾಳ ಅವರನ್ನು ತಂದಿದ್ದೀವಿ. ಕ್ರೀಡಾ ಕ್ಷೇತ್ರದಿಂದ ನಾಗಮಣಿ ನಾಗಮಣಿ ಅಂತ ತಂದಿದ್ದೀವಿ. ಇವರೆಲ್ಲ ನಾಗಮಣಿ ಶಾಪುರದವರು ಮತ್ತು ಇವರು ವೈದ್ಯಕೀಯ ಕ್ಷೇತ್ರದಿಂದ ನಿಂಗಮ್ಮ ಶಾಪುರ, ಇದು ಸೈದಾಪುರದವರು ಮತ್ತು ಇವರು ಚೆನ್ನಪ್ಪ ಸೈದಾಪುರ, ಪತ್ರಕರ್ತರು.